ದೊಡ್ಡಬೆಟ್ಟಹಳ್ಳಿ ಗರುಡಾದ್ರಿಗಿರಿಯಲ್ಲಿ ತಿರುಪತಿಯ ಅನುಭವ.
ವೆಂಕಟರಮಣ ಗೋವಿಂದ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ.
ಏನಾದರೂ ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ, ಉದ್ಯೋಗದಲ್ಲಿ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏನಾದರೂ ತೊಂದರೆ ತಾಪತ್ರಗಳಿದ್ದರೆ ನೀವೊಂದು 11 ರೂಪಾಯಿ ಕಾಣಿಕೆನೋ 101 ರೂಪಾಯಿ ಕಾಣಿಕೆನೋ ಒಂದು ಹಳದಿ ಬಟ್ಟೆಯಲ್ಲಿ ಮಾಡಿ ಉಂಡಿಗೆ ಹಾಕಿ ಸಮರ್ಪಣೆ ಮಾಡುವಂಥದ್ದು. ಶೀಘ್ರವಾಗಿ ಭಗವಂತ ಅನುಗ್ರಹವನ್ನು ಮಾಡ್ತಾನೆ.
ನಮಗೆಲ್ಲ ಹಾಂ ಹೌದು,
ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಖುಷಿ ಆಯಿತು. ನಾವಿನ್ನು ತಿರುಪತಿ ಬೆಟ್ಟಕ್ಕೆ ತಿರುಮಲಗೆ ಹೋಗಿ ಬಂದ್ವಿ ಅನ್ನಿಸ್ತು, ಮನಸ್ಸಿಗೆ ತೃಪ್ತಿ ಅಂತ ಅನ್ನಿಸ್ತು. ಚೆನ್ನಾಗಿ ಮಾಡಿದ್ದಾರೆ ಕೂಡ.
ನಿಜವಾಗ್ಲೂ ತಿರುಪತಿಗೆ ಹೋದ್ರೂ ಇಷ್ಟು ಒಳ್ಳೆ ದರ್ಶನ ಆಗೋದಿಲ್ಲ. ಮತ್ತು ಅಲಂಕಾರ ಅಂತೂ ತುಂಬ ಚೆನ್ನಾಗಿದೆ, ಲಕ್ಷ್ಮೀ ಆಂಜನೇಯ ಎಲ್ಲ ಚೆನ್ನಾಗಿದೆ. ಹುಂಡಿನೂ ಅದೇ ಥರ ಮಾಡಿದರೆ ನಮಗೇನೋ ಆ ಒಂದು ಫೀಲಿಂಗು.
ರಾಮಾನುಜಾಯ ನಮಃ. ಶ್ರೀ ಶ್ರೀ ಯದುಗಿರಿ ಯತಿರಾಜ ರಾಮಾನುಜಿಯರ್ ತಿರುವಡಿಗಳೇ ಶರಣಂ. ಇದನ್ನು ವಿಶೇಷವಾಗಿ ವೈಕುಂಠ ಏಕಾದಶಿ ಅಂಗವಾಗಿ ಶ್ರೀ ಗರುಡಾದ್ರಿಗಿರಿ ಕ್ಷೇತ್ರ ಶ್ರೀ ಕಲ್ಯಾಣ ವೆಂಕಟರಮಣ ಸ್ವಾಮಿ ಸನ್ನಿಧಾನದಲ್ಲಿ ಪ್ರಾತಃ ಕಾಲದಿಂದ ಸ್ವಾಮಿಯವರಿಗೆ ವಿಶೇಷವಾಗಿ ಆರಾಧನೆ ಅಲಂಕಾರಗಳಿಂದ ಭಗವಂತನನ್ನು ಅಲಂಕಾರ ಆಗಿ ಶೋಭಿತನಾಗಿತಾ ಇದ್ದಾದರೆ, ಈ ದಿನ ವೈಕುಂಠ ಏಕಾದಶಿ ಪ್ರಯುಕ್ತವಾಗಿ ಆ ಭಗವಂತ ಮಹಾವಿಷ್ಣು ಸಪ್ತದ್ವಾರಗಳನ್ನು ಅಂದರೆ 7 ದ್ವಾರಗಳನ್ನು ಭಕ್ತರ ಸಂಕಷ್ಟಗಳನ್ನು ನಿವಾರಣೆ ಮಾಡೋದಕ್ಕೋಸ್ಕರವಾಗಿ ಈ ದಿನ ತನ್ನ ವೈಕುಂಠ ದ್ವಾರವನ್ನು ತೆರೀತಾರೆ. ಈ ದಿನ ಎಲ್ಲ ಭಕ್ತರು ಬಂದು ಭಗವಂತನ ದರ್ಶನ ಮಾಡೋದ್ರ ಮೂಲಕವಾಗಿ 7 ಜನ್ಮಗಳಲ್ಲಿ ಮಾಡಿರುವಂಥ ಪಾಪಗಳನ್ನು ಎಲ್ಲ ನಿವಾರಣೆ ಆಗುತ್ತೆ ಅಂತೇಳಿ ಪ್ರತೀತಿ. ಅದೇ ರೀತಿಯಲ್ಲಿ ಈ ಗರುಡಾದ್ರಿ ಕ್ಷೇತ್ರದಲ್ಲಿ ಬೆಳಗಿನ ಜಾವದಿಂದ ಪ್ರಾತಃ ಕಾಲದಿಂದ ಸಲ್ಲಲು ಸಹ ಸರ್ವರಿಗೂ ಸಹ ದರ್ಶನ ಆಗ್ತಾ ಇದೆ. ಎಲ್ಲರೂ ಸಹ ಬಂದು ದರ್ಶನವನ್ನು ಮಾಡಿ ಭಗವಂತ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ.
ಕಲ್ಯಾಣ ವೆಂಕಟರಮಣ ಸ್ವಾಮಿ ಸನ್ನಿಧಾನದಲ್ಲಿ ಶ್ರಾವಣ ಮಾಸದಲ್ಲಿ ಕಲ್ಯಾಣೋತ್ಸವ ಜರುಗ್ತಾ ಇರುತ್ತೆ. ಇಲ್ಲಿ 30-35ರಿಂದ ಮೇಲ್ಪಟ್ಟ ಏನಾದರೂ ಮದುವೆ ಆಗದಿಲ್ಲ, ಏನಾದರೂ ಮಧುವರನ್ನು ಹುಡುಕ್ತಾ ಇದ್ದೀನಿ ಅಂದರೆ ಇಲ್ಲಿ ಬಂದು ಒಂದು ಸಂಕಲ್ಪ ಮಾಡಿ ಕಲ್ಯಾಣೋತ್ಸವ ಸೇವೆ ಮಾಡ್ತೀನಿ ಅಂತೇಳಿ ಸಂಕಲ್ಪ ಮಾಡೋದ್ರೆ ಸಹ ಆ ಭಗವಂತ ಶೀಘ್ರವಾಗಿ ಕಲ್ಯಾಣವನ್ನು ಅನುಗ್ರಹವನ್ನು ಮಾಡ್ತಾನೆ. ತದನಂತರದಲ್ಲಿ ಯಥಾಶಕ್ತಿಯಾಗಿ ಆ ಭಗವಂತನ ಕಲ್ಯಾಣೋತ್ಸವ ಸೇವೆಯನ್ನು ಮಾಡುವಂಥದ್ದು. ಅದೇ ರೀತಿಯಲ್ಲಿ ಏನೇ ಇದ್ರೂ ಇಲ್ಲಿ ದಾರಿದ್ರ್ಯ ನಿವಾರಣ ಅಂತ ಹೇಳ್ತೀವಿ. ಇಲ್ಲಿ ಮಹಾಲಕ್ಷ್ಮಿ ಮತ್ತು ಆಂಜನೇಯ ಸ್ವಾಮಿಯವರು ನೆಲೆಸಿದ್ದಾರೆ ಇದೇ ಕ್ಷೇತ್ರದಲ್ಲಿ. ಆ ಮಹಾಲಕ್ಷ್ಮಿ ಅನುಗ್ರಹದಿಂದ ಇಲ್ಲಿ ಸರ್ವ ವಿಧವಾದ ದಾರಿದ್ರ್ಯ ದೋಷಗಳನ್ನು ನಿವಾರಣೆ ಆಗುತ್ತೆ. ಎಲ್ಲರ ಭಕ್ತರ ಸಂಕಷ್ಟಗಳ ವ್ಯಾಪಾರದಲ್ಲಾಗಿರ್ಬೋದು, ವ್ಯವಹಾರದಲ್ಲಾಗಿರ್ಬೋದು ಮತ್ತು ಉದ್ಯೋಗದಲ್ಲಾಗಿರ್ಬೋದು ಮಹಾಲಕ್ಷ್ಮಿ ಅನುಗ್ರಹದಿಂದ ಸಕಲ ವಿಧವಾದ ಹಣ ಐಶ್ವರ್ಯಗಳ ಸಿಗುವಂಥದ್ದು. ಅದೇ ರೀತಿಯಲ್ಲಿ ಆಂಜನೇಯ ಸ್ವಾಮಿ ಅನುಗ್ರಹದಿಂದ ಸಕಲ ವಿಧವಾದ ಕಷ್ಟ ಕಾರ್ಪಣ್ಯಗಳ ದೋಷ ನಿಮಿತ್ತವಾಗಿ ಯಂತ್ರಗಳನ್ನು ಮತ್ತು ಇಲ್ಲಿ ಕಾಯಿಯನ್ನು ನೀಡಲಾಗುತ್ತದೆ.
ಅಂದರೆ
ಈ ಗರುಡಾದ್ರಿ ಕ್ಷೇತ್ರದಲ್ಲಿ ಶ್ರೀನಿವಾಸರು, ಅದೇ ರೀತಿಯಲ್ಲಿ ಪದ್ಮಾವತಿ ತಾಯರು, ಮಹಾಲಕ್ಷ್ಮಿ ತಾಯರು, ಅದೇ ರೀತಿಯಲ್ಲಿ ಸೀತಾರಾಮಚಂದ್ರ ಸ್ವಾಮಿ ಸಮೇತನಾಗಿರುವಂಥ ಆಂಜನೇಯ ಸ್ವಾಮಿಯವರು ಈ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ಈ ಮೂರೂ ದೇವತೆಗಳಿಂದ ಆ ಭಕ್ತರ ಸಂಕಷ್ಟಗಳ ನಿವಾರಣೆ ಆಗುತ್ತೆ ಅಂತೇಳಿ ಇಲ್ಲಿನ ಪ್ರತಿ ಇದೆ. ಈ ದೇವಸ್ಥಾನ ಪ್ರಾರಂಭವಾಗಿ ಸುಮಾರು 8 ವರ್ಷಗಳ ಕಾಲ ಆಗ್ತಾ ಇದೆ. ಪ್ರತಿನಿತ್ಯದಲ್ಲಿ ಆರಾಧನೆ ಆಗ್ತಾ ಇರುತ್ತೆ. ಭಗವಂತನ ವಿಶೇಷವಾಗಿ ಪ್ರತಿ ಶನಿವಾರದಲ್ಲಿ ಅನ್ನದಾನ ಸೇವೆ ಇರುತ್ತದೆ ಈ ಸನ್ನಿಧಾನದಲ್ಲಿ. ಹಾಗೆ ಇಲ್ಲಿ ವೆಂಕಟೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಸಂಕಲ್ಪ ಅಂದರೆ ನೀವೊಂದು 11 ರೂಪಾಯಿ ಕಾಣಿಕೆನೋ 101 ರೂಪಾಯಿ ಕಾಣಿಕೆನೋ ಒಂದು ಹಳದಿ ಬಟ್ಟೆಯಲ್ಲಿ ಮಾಡಿ ಆ ಕಾಣಿಕೆಯನ್ನು ದೇವರ ಮುಂದೆ ಇಟ್ಟು ನಿಮ್ಮ ಸಂಕಲ್ಪಗಳೇನಿದೆ ಎಲ್ಲ ಕೋರಿಕೆಯನ್ನೆಲ್ಲ ಆ ಭಗವಂತನ ಹತ್ರ ಸಂಕಲ್ಪವನ್ನು ಮಾಡಿ ತದನಂತರದಲ್ಲಿ ಆ ಕಾಣಿಕೆಯನ್ನು ಭಗವಂತನಾದ ಸನ್ನಿಧಾನದಲ್ಲಿ ಬಂದು ಹುಂಡಿಗೆ ಹಾಕಿ ಸಮರ್ಪಣೆ ಮಾಡುವಂಥದ್ದು. ಅದೇ ರೀತಿಯಲ್ಲಿ ಏನಾದರೂ ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ, ಉದ್ಯೋಗದಲ್ಲಿ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏನಾದರೂ ತೊಂದರೆ ತಾಪತ್ರಗಳಿದ್ದರೆ ಶೀಘ್ರವಾಗಿ ಭಗವಂತ ಅನುಗ್ರಹವನ್ನು ಮಾಡ್ತಾನೆ. ಅದೇ ರೀತಿಯಲ್ಲಿ ಈ ದೇವಸ್ಥಾನಕ್ಕೆ ಒಂದು ಶೀಘ್ರವಾಗಿ ಬರುವಂಥ ಸ್ಥಳ ಅಂದರೆ ದೊಡ್ಡಬೆಟ್ಟಹಳ್ಳಿ ಗರುಡಾದ್ರಿಗಿರಿ ಕ್ಷೇತ್ರ ಅಂತೇಳಿ. ಯಲಹಂಕ ಮತ್ತು ಜಾಲಹಳ್ಳಿ ಹೋಗುವ ಮಧ್ಯದಲ್ಲಿ ಚಿಕ್ಕಬೆಟ್ಟಹಳ್ಳಿ ಅಂತ ಬಸ್ ಸ್ಟಾಪ್ ಇದೆ. ಅಲ್ಲಿಂದ ಒಂದು 200 ಮೀಟರ್ ಸಮೀಪದಲ್ಲಿ ದೊಡ್ಡಬೆಟ್ಟಹಳ್ಳಿ ಎಂಬ ಗ್ರಾಮದಲ್ಲಿ ಬೆಟ್ಟದ ಮೇಲೆ ಗರುಡಾದ್ರಿ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿಯವರು ನೆಲೆಸಿದ್ದಾರೆ. ಹರೇ ಶ್ರೀನಿವಾಸ.
ಇಲ್ಲಿ ಹೊಸದಾಗಿ ಇಲ್ಲಿ ವೆಂಕಟೇಶ್ವರ ದೇವಸ್ಥಾನ ಮಾಡಿದ್ದಾರೆ. ಈಗಂತೂ ತುಂಬ ಚೆನ್ನಾಗಿ ಅದನ್ನು ರೆನೋವೇಷನ್ ಮಾಡಿದ್ದಾರೆ ಈ ಒಂದು ವೈಕುಂಠ ಏಕಾದಶಿಗೋಸ್ಕರ. ಹೋದ ವರ್ಷ ಇಷ್ಟೊಂದು ಇರಲಿಲ್ಲ. ನಾವೆಲ್ಲ ಮೇಡಿ ಅಗ್ರಹಾರದಿಂದ ಬಂದಿದ್ವಿ. ನಾವೆಲ್ಲ ನಮ್ಮ ಫ್ರೆಂಡ್ಸು, ನಾವು 4 ಜನ. ಮತ್ತು ಇದು ತುಂಬ ಅತಿ ಎತ್ತರದ ಒಂದು ಪಾಯಿಂಟು ಬೆಂಗಳೂರಿನಲ್ಲಿ. ದೊಡ್ಡಬೆಟ್ಟಹಳ್ಳಿ ಅಂತಂದರೆ ಆ್ಯಸ್ ಪರ್ ಇದು ಆಲ್ಟಿಟ್ಯೂಡ್ ಥರ ನೋಡಿದ್ರೆ ತುಂಬ ಎತ್ತರದ ಪಾಯಿಂಟು. ನಾವು ಇಲ್ಲಿ ಬಂದು ಇವತ್ತು ನಿನ್ನೆನೇ ಎಲ್ಲ ಡಿಸೈಡ್ ಮಾಡ್ಕೊಂಡಿದ್ವಿ, ಇವತ್ತು ಬರಬೇಕು ದೇವಸ್ಥಾನಕ್ಕೆ ಅಂತ ಹೇಳಿ. ಬೆಳಗ್ಗೆನೇ ಬಂದು ದರ್ಶನ ಆಯಿತು, ತುಂಬ ಒಳ್ಳೆ ದರ್ಶನ ಆಯಿತು, ಪ್ರಸಾದ ಸಿಕ್ತು ನಮಗೆಲ್ಲ.
ದೇವ್ರ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಖುಷಿ ಆಯಿತು.
ಹಾಂ ಹೌದು,
ನಾವೇನು ತಿರುಪತಿ ಬೆಟ್ಟಕ್ಕೆ ತಿರುಮಲಗೆ ಹೋಗಿ ಬಂದ್ವಿ ಅನ್ನೋಷ್ಟು ಮನಸ್ಸಿಗೆ ತೃಪ್ತಿ ಅಂತ ಅನ್ನಿಸ್ತು. ಚೆನ್ನಾಗಿ ಮಾಡಿದ್ದಾರೆ ಕೂಡ.
ನಿಜವಾಗ್ಲೂ ತಿರುಪತಿಗೆ ಹೋದ್ರೂ ಇಷ್ಟು ಒಳ್ಳೆ ದರ್ಶನ ಆಗೋದಿಲ್ಲ. ಮತ್ತು ಅಲಂಕಾರ ಅಂತೂ ತುಂಬ ಚೆನ್ನಾಗಿದೆ, ಲಕ್ಷ್ಮಿ ಆಂಜನೇಯ ಎಲ್ಲ ಚೆನ್ನಾಗಿದೆ. ಹುಂಡಿನೂ ಅದೇ ಥರ ಮಾಡಿದರೆ ನಮಗೇನೋ ಆ ಒಂದು ಫೀಲಿಂಗು, ತಿರುಮಲ ದೇವಸ್ಥಾನದಲ್ಲಿ ಹುಂಡಿಗೆ ಆಗದಷ್ಟು ಫೀಲಿಂಗ್.
ಅಂದ್ರೆ ಈಗ ಗರುಡಾದ್ರಿಗಿರಿ ಏನಿದೆ ದೊಡ್ಡಬೆಟ್ಟಹಳ್ಳಿಯಲ್ಲಿ ಇರ್ತಕ್ಕಂಥದ್ದು, ಇದು ನಿಮಗೆ ತಿರುಪತಿಯ ಫೀಲ್ ಅನ್ನ ಕೊಟ್ಟಿದೆ ಅಂತ.
ಹೌದು, ಡೆಫಿನೆಟ್ ಆಗಿ, ಡೆಫಿನೆಟ್ ಆಗಿ.
ನಿಜವಾಗ್ಲೂ ಕೊಟ್ಟಿದೆ, ನಿಜವಾಗ್ಲೂ ಕೊಟ್ಟಿದೆ.
ಖಂಡಿತ.
ಆ ಒಂದು ಹೆಸರೇನೆ ಎಷ್ಟು ಚೆನ್ನಾಗಿದೆ ನೋಡಿ, ಗರುಡಾದ್ರಿ ಗಿರಿ ಅಂತ.
ಅಲ್ಲಿ ಹೋದ್ರೆ ಒಂದ್ ಸೆಕೆಂಡು ನೋಡಕ್ ಸಿಕ್ಕಲ್ಲ, ಬಟ್ ಇಲ್ಲಿ ನಿಂತ್ಕೊಂಡು ಕಣ್ ತುಂಬಾ ನೋಡಿ ಎಷ್ಟು ಸಂತೋಷ ಆಯ್ತು ಅಂದ್ರೆ ತುಂಬಾ ಸಂತೋಷ.
ಹಾಂ,
ಯಾವ ರೀತಿ ಇದೆ ಅಲಂಕಾರ ಎಲ್ಲ?
ಅಲಂಕಾರಕ್ಕಿಂತ ದೇವ್ರನ್ನ ಮುಖ ಭಾವನೆ ಎಲ್ಲ ನೋಡ್ಬೋದು. ಅಲ್ಲಾದ್ರೆ ಏನು ಕಾಣಿಸಲ್ಲ ನಮ್ಗೆ. ತಿರುಪತಿ ನೋಡ್ಲಿಕ್ಕೆ ಇನ್ನು ಕಣ್ಣಿನ್ನು ಓಪನ್ ಮಾಡಿ ಏನು ಅಂತ ನೋಡೋದ್ರೊಳಗೆ ತಳ್ಳಿರ್ತಾರೆ.
ನಾವ್ಗೆ ಹಾಂ ರಂಡಿ ರಂಡಿ ಇಲ್ಲಿ ಎಷ್ಟು ಕಣ್ತುಂಬ ಅಂದರೆ, ಮತ್ತೆ ನಮ್ಮನ್ನೆಲ್ಲ ಒಳಗಡೆ ಬಿಟ್ಟು ಒಂದು ಆರತಿ ಮಾಡಿ ನಮಗೆ ಚೆನ್ನಾಗಿ ದರ್ಶನ ಆಗೋವರೆಗೂ ಇದ್ದು ಮಂಗಳಾರತಿ ಕೊಟ್ಟು ಆಮೇಲೆ ಕಳಿಸ್ತಾರೆ. ಅದೊಂದು ತುಂಬ ಖುಷಿ ಆಯಿತು.